ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಅರಕಲಗೂಡು ತಾಲೂಕಿನಲ್ಲಿ ಸಂತೆಮರೂರು ಕ್ರಾಸು ಬನ್ನಿ ಮಂಟಪದಿಂದ ಮೆರವಣಿಗೆಯನ್ನು ಸಾಗಿ ಕೋಟೆ ಕೊತ್ತಲು ಗಣಪತಿ ಅನಕೃ ವೇದಿಕೆಯಲ್ಲಿ ಸಮಾವೇಶವನ್ನು ನಡೆಸಲಿಕ್ಕೆ ತಾಲೂಕು ಸಮಿತಿ ವತಿಯಿಂದ ನಿರ್ಧಾರ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎರಡು ಸಾವಿರ ಜನ ಎಲ್ಲ ಕಾರ್ಯಕರ್ತರು ಮತ್ತು ಮಹಿಳಾ ಸಂಘಟನೆಗಳು ಕೂಡ ಭಾಗವಹಿಸ್ತಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಅಣ್ಣ ಮಾವಳ್ಳಿ ಶಂಕರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಮೆರವಣಿಗೆಗೆ ಚಾಲನೆಯನ್ನು ಕೊಡಬೇಕು ಅಂತೇಳಿ ಎಸ್ ಜಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಆದಂಥ ಶ್ರೀಧರ್ ಗೌಡರು ಕೂಡ ಈ ಒಂದು ಕಾರ್ಯಕ್ರಮ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಕಲಾ ತಂಡಗಳು ಬರ್ತಾ ಇದ್ದಾವೆ. ಇದೊಂದು ವಿಶೇಷವಾದ ಕಾರ್ಯಕ್ರಮವನ್ನು ಅರಕಲಗೂಡು ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಅದೇ ರೀತಿ ವೇದಿಕೆ ಮೇಲೆ ಯುವ ಮುಖಂಡರಾದಂಥ ಶ್ರೇಯಸ್ ಪಟೇಲ್ರವರು, ಕಾಂಗ್ರೆಸ್ ಯುವ ಮುಖಂಡರು, ಹೊಳೆನರಸೀಪುರ ಕ್ಷೇತ್ರ ಹಾಗೂ ನಮ್ಮಲ್ಲೇ ಒಬ್ಬರು ಇತ್ತೀಚೆಗೆ ಕೆ ಎಸ್ ಅನ್ನು ಪಾಸ್ ಮಾಡಿ ಇವತ್ತು ಉಪ ಆಯುಕ್ತರಾಗಿದ್ದಾರೆ ಚನ್ನಕೇಶವ ಅಂತೇಳಿ, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಲ್ಲೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ದುಮ್ಮಿ ಕೃಷ್ಣರವರು ವಹಿಸ್ಕೊಂಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಈಗ ಭೀಮಾ ಕೋರೆಗಾಂವ್ ಅನ್ನೋದು ಈಗ ಗೊತ್ತಿರೋ ಹಾಗೆ ಈ ದೇಶದಾದ್ಯಂತ ಪರಿಚಿತವಾಗಿರ್ತಕ್ಕಂಥ ಒಂದು ಘಟನೆ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಅಸ್ಪೃಶ್ಯತೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಈ ಸಮಾಜಕ್ಕೋಸ್ಕರ ಸಾಮಾಜಿಕ ನ್ಯಾಯವನ್ನು ತಂದುಕೊಟ್ಟಂಥ ಒಂದು ಐತಿಹಾಸಿಕ ಘಟನೆ. ಇದನ್ನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತಲೂ ಕೂಡ ಮೊದಲೇ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದಂಥ ಒಂದು ಯುದ್ಧ ಅಂತ ಹೇಳಿ ನಾವೆಲ್ಲ ಕರೀತಾ ಇದ್ದೀವಿ. ಆದರೆ ಈ ಐನೂರು ಜನ ಯಾವ ನಮ್ಮ ಮಹಾರ್ ಸೈನಿಕರು ಸುಮಾರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನು ಯುದ್ಧದಲ್ಲಿ ಸೋಲಿಸಿ ಸಾಮಾಜಿಕ ಅಸಮಾನತೆ ವಿರುದ್ಧ ಹೋಗಲಾಟ ಅಸಮಾನತೆ ವಿರುದ್ಧ ಯುದ್ಧ ಮಾಡಿ ಈ ದೇಶಕ್ಕೆ ಮೊದಲ ಅಸ್ಪೃಶ್ಯತೆಯ ಸ್ವಾತಂತ್ರ್ಯವನ್ನು, ಅಸ್ಪೃಶ್ಯತೆ ವಿರುದ್ಧ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ದಿನ ಅಂತೇಳಿ ನಾವೆಲ್ಲರೂ ಕೂಡ ಪರಿಗಣಿಸ್ತಾ ಇದ್ವಿ. ಅದಕ್ಕೋಸ್ಕರ ಈ ರಾಜ್ಯದಾದ್ಯಂತ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಭೀಮ ಕೋರೆಗಾಂವ್ ನೆನಪನ್ನು ನಾವೆಲ್ಲರೂ ಕೂಡ ಮಾಡಿಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಅರಕಲಗೂಡು ತಾಲೂಕಲ್ಲಿ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಿ ಹೆಚ್ಚು ಜನ ಬರ್ತಾ ಇದ್ದಾರೆ. ವಿಶೇಷವಾದ ಕಾರ್ಯಕ್ರಮ. ಈ ತಾಲೂಕಿನ ಮಹಿಳೆಯರು, ದಲಿತ ನೌಕರರು ಹಾಗೂ ನಮ್ಮ ದಸಂಸ ಪದಾಧಿಕಾರಿಗಳು, ಅಂಬೇಡ್ಕರ್ ಯುವಕ ಸಂಘಟನೆಗಳು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿ ಅರಕಲಗೂಡು ತಾಲೂಕಿಗೆ ಒಂದು ಹೆಚ್ಚು ಸಂಘಟನೆಗೆ ಬಲಪಡಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ವಿವಿಧ ಮುಖ್ಯ ಅತಿಥಿಗಳು ಕೂಡ ಬರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ವೇದಿಕೆಯಲ್ಲಿ ಇರ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಪ್ರತಿಯೊಂದು ಕಾರ್ಯಕ್ರಮ ನಿರ್ವಹಣೆಯನ್ನು ನಮ್ಮೆಲ್ಲ ಜಿಲ್ಲಾ ಸಮಿತಿಯವರು ಕೂಡ ಇದನ್ನು ನಡೆಸಿಕೊಡ್ತಾರೆ. ಈ ವೇದಿಕೆ ಮೇಲೆ ನಾನು ಮೊದಲೇ ಹೇಳಬೇಕಾಯ್ತು ಯಾರ್ಯಾರು ವೇದಿಕೆ ಮೇಲೆ ಕುಂತಿದ್ದಾರೆ ಅಂತೇಳಿ. ಇವರು ಕೃಷ್ಣ ಧೂಮಿ ಅಂತೇಳಿ ತಾಲೂಕು ಪ್ರಧಾನ ಸಂಚಾಲಕರು, ಆಮೇಲೆ ಇವರು ಶಂಕರಯ್ಯ ವಕೀಲರು ಹಿರಿಯರು, ಅವರು ಕೂಡ ನಮ್ಮ ಸಂಘಟನೆ ಕಾರ್ಯನಿರ್ವಾಹಕ ಸಮಿತಿಯಲ್ಲಿದ್ದಾರೆ. ಆ ಕಡೆಯವರು ಫಸ್ಟ್ ಹರೀಶ್ ಮಾಗ್ಲು ಅಂತ ಉಪನ್ಯಾಸಕರು, ಅವರು ನಿರೂಪಣೆಯಲ್ಲಿ ಭಾಗವಹಿಸ್ತಾರೆ. ಇವರು ಸಣ್ಣಪ್ಪ ಹಂಪಾಪುರ ಅಂತ ನೌಕರ ವರ್ಗದವರು, ಧರ್ಮೇಶ್ ಕುಪ್ಪೆ ಅಂತೇಳಿ ವಿಭಾಗೀಯ ಸಂಘಟನಾ ಸಂಚಾಲಕರು. ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಿಮ್ಮ ಎಲ್ಲರ ಸಪೋರ್ಟ್ನೊಂದಿಗೆ ನಾವು ಮಾಡ್ತಾಯಿದ್ವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಜನವನ್ನು ತರಿಸ್ಲಿಕ್ಕೆ ನಿಮ್ಮ ಪ್ರೋತ್ಸಾಹನೂ ಕೂಡ ನಮಗೆ ಮುಖ್ಯ ಅಂತ ಹೇಳ್ತಾ ನಾವು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಉಳಿದಂತೆ ಎಲ್ಲ ವಿಚಾರಗಳನ್ನು ಬಂದಂಥ ಅತಿಥಿಗಳು ಮಾತಾಡ್ತಾರೆ. ತಾವು ದಯಮಾಡಿ ಅಲ್ಲಿಗೂ ಕೂಡ ಬರಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.